Khushi, Khushi, please trust me. ನಾನು ಕೇವಲ ನಿನ್ನ ಮಾತ್ರ ಪ್ರೀತಿ ಮಾಡ್ತೀನಿ.
ಮಮ್ಮಿ ಏನ್ ಹೇಳಿದ್ರು ಅದು ನಿಜನಾ?
ಇಲ್ಲ ಖುಷಿ, ಹಾಗೆಲ್ಲ ಏನೂ ಇಲ್ಲ.
ಹಾಗಾದ್ರೆ ನನ್ ಮಗಳ ಮೇಲೆ ಆಣೆ ಮಾಡೇಳು. ಹಾಗಾದ್ರೆ ನಿಜ ಅಲ್ವಾ?
ಸಂತೋಷ, ಸಂತೋಷ. ನಿನ್ ಮಗಳ ಮೇಲೆ ಸುಳ್ಳು ಆಣೆ ಮಾಡದೇ ಇರೋ ಅಷ್ಟು ಮರ್ಯಾದೆನಾದ್ರೂ ನಿನ್ ಹತ್ರ ಇದೆಯಲ್ಲ. ವಿಚಿತ್ರ, ವಿಚಿತ್ರ ಗಂಡಸ್ರು. ತಮ್ ಸ್ವಂತ ಮಗಳ ಮೇಲೆ ಆಣೆ ಮಾಡಲ್ಲ, ಆದ್ರೆ ಇನ್ನೊಬ್ರು ಮಗಳಿಗೆ ಸುಳ್ಳು ಭರವಸೆ ಕೊಡ್ತಾರೆ, ಸುಳ್ಳು ಆಶ್ವಾಸನೆ ಕೊಡ್ತಾರೆ, ಬೇಕಾದಷ್ಟು ಸುಳ್ಳು ಹೇಳ್ತಾರೆ, ಸುಳ್ಳು ಸಂಬಂಧ ಕಟ್ತಾರೆ. ಅದು ತುಂಬಾನೇ ಸುಲಭವಾಗಿ. ಯಾಕಂದ್ರೆ ಎಲ್ಲ ನಡೆದು ಹೋಗ್ಬಿಡುತ್ತೆ ಅಂತ ತಾನೇ.
Oh please shut up mummy. ಇಷ್ಟು ಚಿಕ್ಕ ವಿಷಯನ ನೀವು ದೊಡ್ಡ ರಗಳೆ ಮಾಡಾಕ್ಬಿಟ್ರಿ, ಇಲ್ಲಿ ಎಲ್ಲ ಹಾಳು ಮಾಡ್ಬಿಟ್ರಿ ನೀವು. ಏನು ಇಲ್ಲ ಆಯ್ತಾ? ಇವ್ರು ಹೇಳೋ ಹಾಗೆ ಯಾರ ಜೊತೆನೂ ನನಗೆ ಯಾವ ಸಂಬಂಧನೂ ಇಲ್ಲ. ಹೌದು, ಒಬ್ಳು ಹುಡುಗಿ ಇದ್ದಾಳೆ, there is a girl, ಆದ್ರೆ ಅವಳು ಪೂರ್ತಿ ಹೆಸರು ಕೂಡ ನನಗೆ ಗೊತ್ತಿಲ್ಲ ಆಯ್ತಾ? It is just a time pass, that's it. ನಾನು ಫ್ರಸ್ಟ್ರೇಟ್ ಆಗಿದ್ದೆ, ನನ್ನ ಹತ್ರ ಜಾಬ್ ಇರಲಿಲ್ಲ, ಖುಷಿ ಪ್ರೆಗ್ನೆಂಟ್ ಆಗಿದ್ಲು, ಅವಳಿಗೆ ಮೂಡ್ ಸ್ವಿಂಗ್ಸ್ ಇತ್ತು. I needed a break. God damn it, I needed a break. ಜೊತೆಗೆ ಇಲ್ಲಿ ಪಪ್ಪ ಹಾಗೂ ಕಾವ್ಯ ತರ ಅಫೇರ್ ನಡೀತಾ ಇರಲಿಲ್ಲ, ಯಾವುದೇ ಎಮೋಷನಲ್ ಅಟ್ಯಾಚ್ಮೆಂಟ್ ನನಗೂ ಅವ್ರಿಗೂ ಇಲ್ಲ. It was just a man thing. Physical need ಇರುತ್ತೆ ಅಲ್ವಾ, ಅಷ್ಟೇ ಅದು. ಆದ್ರೆ ಇವತ್ತಿಗೂ ನಾನು ಖುಷಿನೇ ಪ್ರೀತಿ ಮಾಡ್ತಿರೋದು, ಮಾಡ್ತಾ ಇರ್ತೀನಿ ಕೂಡ. ಏನ್ ಆಗ್ಬೇಕಿತ್ತೋ ಅದು ಆಗ್ ಹೋಗಿದೆ. ಆದ್ರೆ ಈಗ ನನ್ನ ಪಾಲಿಗೆ ನನ್ನ ಮಗಳು ಮತ್ತೆ ಖುಷಿ ಎಲ್ರಿಗಿಂತ ಇಂಪಾರ್ಟೆಂಟ್ ಆಯ್ತಾ? ಒಪ್ಕೋತೀನಿ, ಸ್ವಲ್ಪ ಮನ್ಸು ವಿಚಲಿತ ಆಗಿತ್ತು ನಂದು. ಪಪ್ಪ ಕೂಡ ಎಡಬಿದ್ರು ತಾನೆ. ಅವಕಾಶ ಅಂತ ಸಿಕ್ಕಾಗ ಎಲ್ರು ಇದನ್ನೇ ಮಾಡ್ತಾರೆ. ಹೀಗ್ ಮಾಡಿರೋದ್ರಲ್ಲಿ ಜಗತ್ತಿನ ಮೊದಲನೇ ವ್ಯಕ್ತಿ ನಾನೇನಲ್ಲ. ಇದನ್ನ ಇಂಡಿಯಾ ಮಾತ್ರ ಅಲ್ಲ, ಇಡೀ ವರ್ಲ್ಡ್ ನಲ್ಲೇ ಇದು ತುಂಬಾ ಸಾಮಾನ್ಯವಾದ ವಿಷಯ. ಆದ್ರೆ ಅದನ್ನ ನೀವು ದೊಡ್ಡ ರಗಳೇನೆ ಮಾಡಾಕ್ಬಿಟ್ರಿ ಇಲ್ಲಿ. ಅರೆ, ಇದೆಲ್ಲ ನಡೆಯುತ್ತೆ, ನಾರ್ಮಲ್ ಥಿಂಗ್. ಗಂಡಸರು ಎಲ್ರು ಇದನ್ನ ಮಾಡೇ ಮಾಡ್ತಾರೆ.